Koppal ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸರ್ಕಿಟ್ ಹೌಸಿನಲ್ಲಿ ತಾಲೂಕಿನ ವೀರಮಹೇಶ್ವರ ಜಂಗಮ ಸಮಾಜದ ವತಿಯಿಂದ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಚಂದ್ರಶೇಖರಯ್ಯ ಹಿರೇಮಠ ಹಾಗೂ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ನೇಮಕವಾಗಿರುವ ಕಲ್ಲನಗೌಡ ಪೊಲೀಸ್ ಪಾಟೀಲರಿಗೆ ಸನ್ಮಾನ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಂದಯ್ಯ ಕಳ್ಳಿಮಠ್, ಹಿರಿಯರಾದ ಅಂದಾನಯ್ಯ ಸಾಡಲ್ಗೇರಿಮಠ್, ತಾಲೂಕಾ ವೀರೇಶ್ವರ ಜಂಗಮ ಸಮಾಜದ ಅಧ್ಯಕ್ಷ ಹಂಪಯ್ಯ ಸ್ವಾಮಿ ಹಿರೇಮಠ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಸಮಾರಂಭದಲ್ಲಿ ಕಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ನಾಗಯ್ಯ ಗುರುಮಠ್ ಹಾಗೂ ವರದಯ್ಯ ಗುರುಮಠ, ಬಸವರಾಜ ಮಠ, ವಿರೂಪಾಕ್ಷಯ್ಯ ಗಂಧದ, ವಿರೂಪಾಕ್ಷಯ್ಯ ಪರಮಯ್ಯನ ಮಠ, ಕಳಕಯ್ಯ ಶಿವಪ್ಪಯ್ಯನ ಮಠ ಸೇರಿದಂತೆ ಜಂಗಮ ಸಮಾಜದ ಗಣ್ಯರು, ಮುಖಂಡರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ವರದಿ VS ಶಿವಪ್ಪಯ್ಯನ ಮಠ, ಯಲಬುರ್ಗಾ.
ಬಹುಶಃ ನಮ್ಮ ಸಮಾಜದಲ್ಲಿ ಯಾರಿಗೂ ಒಂದು ಈ ಸಹಕಾರ ರತ್ನ ಪುರಸ್ಕಾರ ಸಿಕ್ಕಿಲ್ಲ. ಬಹುಶಃ ನಮ್ಮ ಸುಮಾರು ಜಿಲ್ಲೆ ರಾಜ್ಯಗಳಲ್ಲಿ ನಾನು ಸ್ವಾಭಾವಿಕವಾಗಿ ಪ್ರಯತ್ನ ಮಾಡಿದಾಗ ಈ ಒಂದು ಸಹಕಾರ ರತ್ನ ಪುರಸ್ಕಾರ ಮೊದಲೇ ಹೆಸರೇ ನಂದಿತ್ತು. ನಾನು ಸುಮ್ಮನೆ ಅರ್ಜಿ ಕೊಡಂತೆ ಕೊಟ್ಟಾಗ ಸನ್ಮಾನ್ಯ ರಾಯರೆಡ್ಡಿ ಅವರು ಸ್ವತಃ ಹೋಗಿ ಮುಖ್ಯಮಂತ್ರಿಯವರ ಹತ್ರ ನೋಟ್ ಹಾಕ್ಸ್ಕೊಂಡು ಮೊದಲೇ ಸಿಂಗಲ್ ಡಿಜಿಟ್ ಹೆಸರಲ್ಲಿ ಮಾಡ್ಬೇಕಂತ ನಾನು ನನ್ನ ಸಮಾಜದ ಪರವಾಗಿ, ಇಲ್ಲಿ ಸೇರಿದ ಎಲ್ಲರ ಪರವಾಗಿ ಸನ್ಮಾನ್ಯ ರಾಯರೆಡ್ಡಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸೋದು ನನ್ನ ಧರ್ಮ ಅಂತ. ಜವಾಬ್ದಾರಿ ಅಂದ್ರೆ ಈ ಸಹಕಾರ ಕ್ಷೇತ್ರ ಇರ್ಬೋದು, ಸಮಾಜದ ಬೇರೆ ಬೇರೆ ಇದರಲ್ಲಿರ್ತಕ್ಕಂಥ ಕ್ಷೇತ್ರ. 5 ಅವಧಿಗಳ ಕಾಲ ನಾನು PLD bank ಅಧ್ಯಕ್ಷನಾಗಿ, ಮೊದಲೇ ಅವಧಿಗೆ ಮಾನಾಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ತಾಲೂಕಿನ ರೈತ ಜನಾಂಗದ ಜನತೆಗೆ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ. ಕಾರಣ ಇಷ್ಟೇ, ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ನಾವು ಸೇವೆ ಸಲ್ಲಿಸಬೇಕಾದ್ರೆ ಜನ ನಮ್ಮನ್ನು ಗುರುತಿಸ್ಬೇಕಾಗ್ತದೆ. ಜನ ಯಾವ ಥರ ಗುರುತಿಸ್ಬೇಕಂದ್ರೆ, ನಾನು ಇಲ್ಲಿ ಅಧ್ಯಕ್ಷ ಇದ್ದೆ, ಒಂದು ತಾಲೂಕು ಸಂಸ್ಥೆಗೆ ಅಧ್ಯಕ್ಷ. ನಾನು SLDBಗೆ ಕಾಂಟೆಸ್ಟ್ ಮಾಡಿದೆ. ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿಗೆ 3 ಜಿಲ್ಲೆಯಿಂದ ಪ್ರತಿನಿಧಿಸತಕ್ಕಂಥ ಒಬ್ಬ ನಿರ್ದೇಶಕರು ಇರ್ತಾರೆ. ಬಹುಶಃ ನಮ್ಮ ಜಿಲ್ಲೆಯಿಂದ, ನಮ್ಮ ಯಲಬುರ್ಗಾ ತಾಲೂಕಿನಿಂದ
ಕಾರಣ ಇವತ್ತು ನನಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಮಾಜ ಬಾಂಧವರೇ ಹಾಗೂ ಪತ್ರಿಕಾ ಹಾಗೂ ಮುಂದುವರ್ದರಾಗಿರ್ಬೇಕಾಗಿತ್ತು. ಹಿಂದೆ ಉಳಿದ್ಬಿಟ್ಟಿವಿ ನಾವು. ಯಾವಾಗ ಮುಂದುವರಿಬೇಕಾಗಿತ್ತು ನಾವು ಸಮಾಜದಿಂದ. ಯಾಕಂದ್ರಂತ ದೊಡ್ಡ ಒಂದು ಉನ್ನತ ಹುದ್ದೆ ದೇವರೇ ನಮಗೆ ಕೊಟ್ಟು ಕಳಿಸ್ಬಿಟ್ಟಾನ. ಆದ್ರೆ ಅದನ್ನು ನಾವು ಸರಿಯಾದ ರೀತಿ ಉಪಯೋಗ ಮಾಡ್ಕೊಳಕ್ಕೆ ನಮ್ಗೆ ಆಗಿಲ್ಲ. ಯಾಕಂದ್ರೆ ಅದ್ರಾಗ ನಾವು ಹಿಂದೆ ಬಿದ್ದೀವಿ. ಯಾಕಂದ್ರೆ ನಮ್ಗೆ ಏನು ಮಾಡ್ತಾರಂದ್ರೆ ಎಲ್ಲ ಸಮಾಜದಲ್ಲಿ ಗೌರವ ಕೊಡ್ತಾರೆ. ನೀವು ಸ್ವಾಮೀಜಿ ಬರ್ರಿ, ಕುಂದ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ಕಾಲು ಬೀಳೋದು, ಕೈ ಬೀಳೋದು, ಅವ್ರು ಭಯಂಕರ ನಮ್ಗೆ ಗೌರವವಾಗಿ ನಾವು ನೋಡ್ಕೊಂತಾರ. ಆದ್ರೆ ನಾವು ಅವ್ರು ನೋಡ್ಕೊಂತಾರ, ನೋಡ್ಕೊಳೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಭಯಂಕರ ಅಲಕ್ಷ್ಯ ಮಾಡಿ ಇನ್ನೂ ಸಣ್ಣರಾಗಿವೇನ ದೊಡ್ಡರಾಗಿ ಹೋಗಿಲ್ಲ ನಾವು. ಯಾಕಂದ್ರೆ ಅವರು ಅಷ್ಟು ನಮ್ಗೆ ಮೇಲ್ದರ್ಜೆಗೆ ಓದ್ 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 ಓದು ನಮ್ಮ ಕೆಳಗೆ ಕೆಳಗೆ.